ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ನಾಡಿನ ಜನತೆ ಹಾಗೂ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ನಮ್ಮ ಹಳಿಯಾಳದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತೀವಿ, ಹಾಗೆ ನಮ್ಮನೇಲಿ ಯಾವ ಥರ ಪದ್ಧತಿ ಇದೆ ಅಂತೇಳಿ ಇವತ್ತು ನಿಮಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ನಾವು 2 ದಿನ ಹಬ್ಬವನ್ನು ಮಾಡ್ತೀವಿ. ಇವತ್ತು ಬರೋ ನಾಗಪ್ಪನ ಹಬ್ಬ ಇರೋದ್ರಿಂದ ನಾಗಪ್ಪನ ಮೂರ್ತಿಯನ್ನು ತರೋಣ ಅಂತ ಹೇಳ್ಬಿಟ್ಟು ಆಕಾಶ್ ಅವರ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ವರ್ಷವೂ ಕೂಡ ನಾವು ಅಲ್ಲೇ ತರ್ತಾ ಇರೋದು ನಾಗಪ್ಪನ. ಅಕ್ಕಿ ಹಾಗೆಯೇ ನಮ್ಮ ಕೈಲಾದಷ್ಟು 10 ರೂಪಾಯಿ ಅಥವಾ 20 ರೂಪಾಯಿ ಕೊಟ್ಟರೆ ನಮಗೆ ನಾಗಪ್ಪನ ಮೂರ್ತಿಯನ್ನು ಇಟ್ಕೊಡ್ತಾರೆ. ಇದೇ ಮೂರ್ತಿಯನ್ನು ನಾವು ಇವತ್ತು ಪೂಜೆ ಮಾಡ್ತೀವಿ. ಕೆಲವೊಂದು ಮನೆಗಳಲ್ಲಿ ಹಾಗೆ ಮನೆತನದಲ್ಲಿ ಈ ಥರ ನಾಗಪ್ಪನ ಮೂರ್ತಿಯನ್ನು ಕೊಡ್ತಾರೆ. ನಾವು ದುರ್ಗಾನಗರಕ್ಕೆ ಶಿಫ್ಟ್ ಆದಮೇಲೆ ಅಂಗಡಿ ಆಕಾಶ್ ಅವರ ಅಂಗಡಿಯಿಂದ ಇದು 3ನೇ ವರ್ಷ ನಾವು ತರ್ತಾ ಇರೋದು ನಾಗಪ್ಪನ ಮೂರ್ತಿಯನ್ನು. ನಾವು ಕಿಲ್ಲಾ ಕಡೆ ಇದ್ದಾಗ ಕಮ್ಮರ್ಸಲೆಯಿಂದ ನಾವು ನಾಗಪ್ಪನ ಮೂರ್ತಿಯನ್ನು ತರ್ತಾ ಇದ್ವಿ. ಇವತ್ತು ಬರೋ ನಾಗಪ್ಪನಿಗೆ ನೈವೇದ್ಯಕ್ಕೆ ಅಳ್ಳು, ಅದ್ರ ಜೊತೆಗೆ ಕಡಲೆಕಾಳಿನ ಉಸುಳಿಯನ್ನು ಮಾಡಿದ್ದೀವಿ. ಹಾಗೆಯೇ 5 ಥರದ ಉಂಡೆಯನ್ನು ಮಾಡಿದ್ದೀವಿ. ಶೇಂಗಾ, ಎಳ್ಳು, ಪುಟಾಣಿ ಹಾಕಿ ಒಂದು ಉಂಡೆ ಮಾಡಿದ್ವಿ. ಮಂಡಕ್ಕಿ ಉಂಡೆ, ಬೇಸಿನ ಲಾಡು ಅಥವಾ ಕಡಲೆ ಹಿಟ್ಟಿನ ಉಂಡೆ, ರವೆ ಉಂಡೆ, ಇದಿಷ್ಟನ್ನು ನಾವು ಬರೋ ನಾಗಪ್ಪನಿಗೆ ನೈವೇದ್ಯಕ್ಕೆ ಅಂತೇಳಿ ಸಂಡೇನೆ ಉಂಡೆನ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ.
ನಮ್ಮ ನಾಡಿನ ಜನರಿಗೆ ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ನಾವು ಪಂಚಮಿ ಹಬ್ಬ ಹೆಣ್ಮಕ್ಳ ಹಬ್ಬ ಇದು. ಹೇಳ್ಬೇಕಂದ್ರೆ ಎಲ್ಲ ಪಂಚಮಿ ಹಬ್ಬದೊಳಗೆ ಹೆಣ್ಮಕ್ಳನ್ನ ಕರೆಸಿ, ಅವರಿಗೆಲ್ಲರಿಗೂ ಕರೆಸಿ, ಅವರೇ ಮೊದಲು ನಮ್ಮ ಮನೆಯೊಳಗೆ ನಾಗರ ಹಾಲು ಎರಿತಾರೆ. ಹಾಲು ಎರೆದು ಪಂಚಮಿ ಹಬ್ಬ ಆಚರಿಸ್ತಾರೆ. ಮನೆಯೊಳಗೆ ಹೆಣ್ಮಕ್ಳಿದ್ರೆ ಅಥವಾ ಜೋಕಾಲಿ ಕಟ್ಟಿ ಅವರು ಆಟ ಆಡ್ತಾರೆ. ಮತ್ತು ಒಣ ಕೊಬ್ಬರಿ ಬಟ್ಲ ಇರ್ತೈತಲ್ಲ, ಅದಕ್ಕೆ ದಾರ ನಡಕ್ಕೆ ಹಿಂಗೆ ಕಡ್ಡಿ ಹಾಕಿ ದಾರ ಕಟ್ಟಿ ಅದನ್ನ ಬಿಗ್ರಿ ಥರ ಚೆಂದಾಗಿ ಆಟ ಆಡಿಸ್ತಿದ್ರು ಒಣ ಕೊಬ್ಬರಿ ಒಲೆ. ಒಟ್ಟು ಪಂಚಮಿ ಹಬ್ಬ ಅಂದ್ರೆ ಅದು ಒಂಥರ ಹೆಣ್ಮಕ್ಳದ ಹಬ್ಬನೇ. ಅವ್ರ ಹೆಣ್ಮಕ್ಳಿದ್ರೆ ಸಡಗರ ಭಾಳ ಜೋರ ಹಬ್ಬ ಆಕತಿ.
ಪಂಚಮಿ ಹಬ್ಬ ಅಂದರೆ ಹೆಣ್ಮಕ್ಳು ಹಬ್ಬನೇ ಅಂತಲೇ ಕರಿಬೋದು. ಯಾಕಂತಂದರೆ ಸಾಕಷ್ಟು ಸಡಗರ ಇರುತ್ತೆ. ಮದುವೆಯಾಗಿ ಬೇರೆ ಊರಿಗೆ ಹೋಗಿರುವಂತಹ ಹೆಣ್ಮಕ್ಳು ಅಣ್ಣಂದರು ಕರ್ಕೊಂಬರ್ತಾರೆ ಹಬ್ಬಕ್ಕೆ, ಹಬ್ಬಕ್ಕೆ ಬಾ ಅಂತ ಹೇಳಿ ಕರೀತಾರೆ. ತುಂಬಾ ಖುಷಿ ಇರುತ್ತೆ. ಎಲ್ಲ ಗೆಳತಿಯರು ಸೇರಿ ಜೋಕಾಲಿ ಆಟ ಆಡೋದು, ಉಂಡೆಗಳನ್ನ ತಿನ್ನೋದು ಈ ಹಬ್ಬದ ಸಂಭ್ರಮ ಆಗಿರುತ್ತೆ.
ಹ್ಯಾಪಿ ನಾಗರ ಪಂಚಮಿ ಅಕ್ಕ.
ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು.
ನಮ್ಮ ಊರಲ್ಲಿ ನಾಗರ ಪಂಚಮಿ ಹಬ್ಬವನ್ನು 2 ದಿನ ಮಾಡ್ತೀವಿ. ಒಂದಿನ ಬರೋ ನಾಗಪ್ಪ, ಹಾಗೆಯೇ ಮತ್ತೊಂದು ದಿನ ಹೊಳೆಗಂಗಮ್ಮನ ಪೂಜೆ ಜೊತೆಗೆ ನಾಗಪ್ಪನ್ನು ಕೂಡ ಕಳಿಸ್ಕೊಡ್ತೀವಿ. ಇವಾಗ ನಾವು ನಾಗಪ್ಪನಿಗೆ ಎರಿತಾ ಇದ್ದೀವಿ. ಹಾಲು ಹಾಗೆ ನೀರಿಂದ ನಾವು ಎರಿತೀವಿ. ಎರೆದ್ಬಿಟ್ಟು ಮನೇಲಿ ಪೂಜೆ ಮಾಡಿ ದೇವರಿಗೆ ನೈವೇದ್ಯವನ್ನು ಕೂಡ ತೋರಿಸ್ತೀವಿ. ಶ್ರಾವಣ ಮಾಸದಲ್ಲಿ ಬರುವಂತಹ ಮೊದಲನೇ ಹಬ್ಬ ಇದು ನಾಗರ ಪಂಚಮಿ. ಇದು ಹೆಣ್ಮಕ್ಳ ಹಬ್ಬನೇ ಅಂತಲೇ ಕರಿಬೋದು. ಯಾಕಂತ ಅಂದರೆ ಹೆಣ್ಮಕ್ಳು ತವರ ಮನೆಗೆ ಬಂದು ಅವರ ಅಣ್ಣ ತಮ್ಮಂದರಿಗೆ ಹೊಕ್ಕಳು ಹಾಗೆ ಬೆನ್ನಿಗೆ ಹಾಲನ್ನು ಎರೆದು ಸ್ನಾನ ಮಾಡಿಸ್ಬೇಕಂತೆ. ಏನಕ್ಕೆ ಅಂತ ಅಂದರೆ ಅಣ್ಣ ಅಥವಾ ತಮ್ಮಂದ್ರ ಹೊಟ್ಟೆ ತಂಪಾಗಿರಲಿ ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಥರ ನಾವು ಹಬ್ಬವನ್ನು ಆಚರಣೆ ಮಾಡಬೇಕು. ಹಾಗೆಯೇ ಮನೆ ಬಂದಿರುವಂತಹ ಹೆಣ್ಮಕ್ಳಿಗೆ ನಾವು ಉಂಡೆಗಳನ್ನ ಮಾಡಿರ್ತೀವಲ್ಲ, ಉಂಡೆ ಜೊತೆಗೆ ಸೀರೆ ಆಗಿರ್ಬೋದು, ಉಡಿ ಸಾಮಾನುಗಳನ್ನ ನಾವು ಕೊಟ್ಟು ಕಳಿಸ್ಬೇಕು. ಇದು ಒಂದು ಹಬ್ಬದ ಪ್ರತೀತಿ. ನಾನು ಇಲ್ಲಿ ಹಳಿಯಾಳದಲ್ಲಿ ನೋಡಿದ್ದೀನಿ, ನಾಗರ ಪಂಚಮಿ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಎಷ್ಟೇ ವಯಸ್ಸಾಗಿದ್ರೂ ಕೂಡ ಅವರ ತವ್ರ ಮನೆಗೆ ಹೋಗಿ ಹಬ್ಬವನ್ನು ಮಾಡಿ ಜೋಕಾಲಿಯನ್ನೆಲ್ಲ ಕೂಡ ಆಟಾಡಿ ತವ್ರ ಮನೆಯವರು ಸದಾಕಾಲ ಚೆನ್ನಾಗಿರಲಿ ಅಂತ ಹೇಳಿ ಬಯಸಿ ಈ ಹಬ್ಬವನ್ನು ಹೆಣ್ಮಕ್ಳು ಆಚರಣೆ ಮಾಡ್ತಾರೆ. ಇನ್ನು ನಮ್ಮ ಅತ್ತೆಯ ತವ್ರ ಮನೆ ಕಡೆ ಅಂದರೆ ಹರಿಹರದಲ್ಲಿ 3 ದಿನ ಹಬ್ಬವನ್ನು ಮಾಡ್ತಾರೆ. ಮೊದಲನೇ ದಿನ ರೊಟ್ಟಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಎಲ್ಲ ಹರಿದಿನಸುಗಳು ಅಥವಾ ಪಲ್ಯಗಳನ್ನ ಮಾಡಿ ಹಬ್ಬವನ್ನು ಮಾಡ್ತಾರೆ. ಮತ್ತೊಂದು ದಿನ ಹಾಲನ್ನ ಎರಿತಾರೆ. ಹಾಗೆಯೇ ಮೂರನೇ ದಿನ ಹೊಳೆಗಂಗಮ್ಮನ ಪೂಜೆ ಕೂಡ ಮಾಡ್ತಾರೆ.
ನಾಳೆ ನಮ್ಮ ಅಣ್ಣ ಬರುತ್ತಾನಲ್ಲ, ಮಡುವಿಟ್ಟ ಮೈಲಿಗೆ ಕಳದೇವ್ ಕೋಲು ಕೋಲ, ಏ ಹೂವಿನ ಕೋಲು ಕೋಲ. ಗಂಗವ್ವ ಗವರವ್ವ ನೀಲವ್ವ ಸಣ್ಣ ತಂಗಿ ಹುತ್ತ ಎರಿಲಾಕ ಹೊಂಟೇವಲ್ಲ ಕೋಲು ಕೋಲ, ಏ ಹೂವಿನ ಕೋಲು ಕೋಲ. ಹುತ್ತನಿ ಎರಿಲಾಕ ಹೊಂಟೇವಲ್ಲ, ಬಟ್ಟಲ್ದ ಹಾಲ ತುಳಕ್ಯಾವ ಕೋಲು ಕೋಲ, ಏ ಹೂವಿನ ಕೋಲು ಕೋಲ. ಮಂಗಳೂರ ಹಾಲು ಬಟ್ಲ ತಗೊಂಡ ಹೋಗುವಾಗ ಬಟ್ಟಲ್ದ ಹಾಲ ತುಳಕ್ಯಾವಲ್ಲ ಕೋಲು ಕೋಲ, ಏ ಹೂವಿನ ಕೋಲು ಕೋಲ. ಗಂಗವ್ವ ಗವರವ್ವ ನೀಲವ್ವ ಸಣ್ಣ ತಂಗಿ ನೀ ಹೋಗಲ್ಲ ಕೋಲು ಕೋಲ, ಏ ಹೂವಿನ ಕೋಲು ಕೋಲ.
ನಮ್ಮ ಹಿರಿಯರು ಪ್ರತಿಯೊಂದು ಹಬ್ಬದಲ್ಲಿ ಹಾಗೆಯೇ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಪದಗಳನ್ನು ಕಟ್ಟೋದ್ರ ಮೂಲಕ, ಹಾಡನ್ನು ಹಾಡೋದ್ರ ಮೂಲಕ ನಮಗೆ ಜಾನಪದವನ್ನು ಪರಿಚಯ ಮಾಡಿಕೊಟ್ಟಿರ್ತಾರೆ. ಹಾಗೆಯೇ ಈ ನಾಗರ ಪಂಚಮಿ ಹಬ್ಬದಲ್ಲಿ ಪ್ರತಿಯೊಂದು ಹೆಣ್ಮಗಳು ಕೂಡ ಸೀರೆಯನ್ನು ಉಟ್ಕೊಂಡು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಜೋಕಾಲಿಯನ್ನು ಆಟ ಆಡೋದು, ಕೊಬ್ಬರಿಲಿ ಆಟ ಆಡೋದು ಪ್ರತಿಯೊಂದು ಕೂಡ ಮಾಡ್ತಾ ಇರ್ತಾರೆ. ಹಾಗೆಯೇ ನಮ್ಮನೇಲೂ ಕೂಡ ನಾವು ತುಂಬ ಗ್ರ್ಯಾಂಡಾಗಿಯೇ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಕೂಡ ಮಾಡಿದ್ವಿ. ಸೊ ಇದಾಗಿತ್ತು ನಾಗರ ಪಂಚಮಿ ಹಬ್ಬದ ಬರೋ ನಾಗಪ್ಪನ ಪೂಜೆ complete day vlog. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಮೆಂಬರ್ಶಿಪ್ಪಿಗೂ ಕೂಡ ಜಾಯ್ನ್ ಆಗಿ. Thanks for watching my video. Thank you.
ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು.